Hi all, welcome back to my YouTube channel. ನಾನು ಇವತ್ತಿನ ಒಂದು ಲಾಗಲ್ಲಿ ನಿಮಗೆ catalogsನ ಯಾವ ರೀತಿ upload ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ meesho app ಗೆ ಯಾವ ರೀತಿ ನೀವು ತಂದಿರುವಂಥ ಸಾರೀಸ್ ಅಥವಾ ಡ್ರೆಸ್ಸಸ್ನ ಯಾವ ರೀತಿ ಫೋಟೋ ಶೂಟ್ ಮಾಡಬೇಕು, ಆಮೇಲೆ ಎಲ್ಲರಿಗೂ QC error ಬರುತ್ತಲ್ವ, ಅದು QC error ಬರಬಾರ್ದಂದರೆ ನಮ್ಮ ಬ್ಯಾಕ್ಗ್ರೌಂಡ್ ಯಾವ ರೀತಿ ಇರಬೇಕು ಅಂತೇಳಿ ಪ್ರತಿಯೊಂದನ್ನು ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ. ಆ್ಯಂಡ್ ಅದಕ್ಕಿಂತ ಮೊದಲು ನಿಮಗೆ meesho app ಲ್ಲಿ ಹೇಗೆ ವರ್ಕ್ ಮಾಡೋದು ಅಂತ ಒಂದು ಸರ್ತಿ ಡಿಟೇಲಾಗಿ ಹೇಳಿಬಿಡ್ತೀನಿ. ಏನಂದರೆ ನೀವು ಇದಕ್ಕೆ ಫಸ್ಟು ನಾನು meesho app ಲ್ಲಿ ನೀವು ಯಾವ ರೀತಿಯಾಗಿ ವರ್ಕ್ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ, ಓಕೆನಾ? ನಾನು ಮಾಡ್ತಾ ಇರುವಂಥ ವೀಡಿಯೋಸು, ನಾನು upload ಮಾಡುವಂಥ ವೀಡಿಯೋಸ್ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ, ಅದು ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾರು ಈ ರೀತಿ work from home ಜಾಬ್ನ ಹುಡುಕ್ತಿದ್ದಾರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಅಂದರೆ ನಾನು upload ಮಾಡೋವಂಥ ವೀಡಿಯೋಸು ಎಲ್ಲಕ್ಕಿಂತ ಫಸ್ಟು ನಿಮಗೆ ರೀಚ್ ಆಗುತ್ತೆ, ಓಕೆನಾ? ಇವಾಗ meesho app ಲ್ಲಿ ಯಾವ ರೀತಿ ವರ್ಕ್ ಮಾಡೋದಂತ ಹೇಳ್ಬಿಡ್ತೀನಿ ಫಸ್ಟು. ಅಂದರೆ ನೀವು ಫಸ್ಟು ಸಾರೀಸ್ ಅಥವಾ ಡ್ರೆಸ್ಸಸ್ನ ಸೆಲೆಕ್ಟ್ ಮಾಡಿ ಇಟ್ಕೊಳ್ಬೇಕು. ನೀವು ತಗೊಂಡಿರುವಂಥ ಸಾರಿ ಅಥವಾ ಡ್ರೆಸ್ನ ಫೋಟೋಶೂಟ್ ಮಾಡಿ meesho app ಲ್ಲಿ ನೀವು ಅಪ್ಡೇಟ್ ಮಾಡಬೇಕು. ಅಂದ್ರೆ ಈಗ ನಾನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಪ್ಡೇಟ್ ಮಾಡಬೇಕು, ಯಾವ ರೀತಿ ಫೋಟೋಸ್ನ ತೆಗಿಬೇಕು, QC error ಬರಬಾರ್ದಂದರೆ ಹೇಗೆ ಫೋಟೋಶೂಟ್ ಮಾಡಬೇಕಂತ ನಾನು ತಿಳಿಸ್ತೀನಿ, ಓಕೆನಾ? ಅದಾದಮೇಲೆ ನೀವು catalogsನ ಆ್ಯಪಲ್ಲಿ upload ಮಾಡಬೇಕಾಗ್ತೈತಿ. Upload ಮಾಡಿದ್ದಾದಮೇಲೆ ಆಯಿತು ನಿಮಗೆ ಅಷ್ಟೇ, ಇನ್ನೇನು orders ಬರೋದಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದಕ್ಕಿಂತ ಫಸ್ಟ್ ಆ್ಯಪಿಗೆ ಲಾಗಿನ್ ಆಗ್ತೀರಿ. ಲಾಗಿನ್ ಆದಮೇಲೆ ಅಲ್ಲಿ ಎನ್ರೋಲ್ಮೆಂಟ್ IDನ ಕ್ರಿಯೇಟ್ ಮಾಡ್ಕೊತೀರಿ. ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂದ್ರೆ ಪ್ಯಾನ್ ಕಾರ್ಡು ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ಸ್ ಬೇಕಾಗ್ತೈತಿ. ಇದೆಲ್ಲದನ್ನು ನೀವು ಎನ್ರೋಲ್ಮೆಂಟ್ ಎಲ್ಲದನ್ನು ನೀವು ಇದರಲ್ಲಿ ಹಾಕಿಬಿಟ್ಟು, ಅಂದರೆ ಎನ್ರೋಲ್ಮೆಂಟ್ ID ಕ್ರಿಯೇಷನಲ್ಲಿ ಇದೆಲ್ಲ ಬೇಕಾಗ್ತೈತಿ. ಎಲ್ಲನೂ ಡಾಕ್ಯುಮೆಂಟ್ಸ್ನ ಹಾಕಿ ಫಿಲ್ ಮಾಡಿ ಎನ್ರೋಲ್ಮೆಂಟ್ IDನ ಕ್ರಿಯೇಟ್ ಮಾಡ್ಕೊಂಡಾದಮೇಲೆ ನೀವು ಆ್ಯಪ್ಗೆ ಲಾಗಿನ್ ಆಗ್ತೀರಿ. ನಿಮ್ಮ ಸಪ್ಲೈಯರ್ ಅಕೌಂಟು ಓಪನ್ ಆಗ್ತೈತಿ. ಇದಕ್ಕೆ ನೀವು ಯಾವುದೇ ರೀತಿಯಾದಂಥ ಕಾಸ್ಟ್ನ ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ. ಫ್ರೀ ಆಫ್ ಕಾಸ್ಟ್ ನೀವು ಆ್ಯಪ್ಗೆ ಲಾಗಿನ್ ಆಗ್ಬೋದು, ಓಕೆನಾ? ಮತ್ತು ನೆಕ್ಸ್ಟ್ ಏನಂದರೆ, ಇದು ಲಾಗಿನ್ ಇನ್ ಪ್ರೊಸೆಸ್ ಆಯಿತು. ಈಗ catalogsನ ಯಾವ ರೀತಿ upload ಮಾಡೋದಂತ ತಿಳಿಸ್ತೀನಿ. ಅದಾದಮೇಲೆ ನಿಮಗೆ orders ಬರ್ತಾ ಹೋಗ್ತೈತಿ. ನೀವು ಅದನ್ನು ಆರ್ಡರ್ಸ್ನ ಅಕ್ಸೆಪ್ಟ್ ಮಾಡಿಕೊಂಡು ಲೇಬಲ್ ಡೌನ್ಲೋಡ್ ಮಾಡಿಕೊಂಡು ಪಾರ್ಸೆಲ್ಸ್ನ ರೆಡಿ ಮಾಡಬೇಕಾಗ್ತೈತಿ. ನಿಮ್ಗೆ ಯಾವುದ್ರ ಮೇಲೆ ನಾನು ಯಾವ ಕಾನ್ಸೆಪ್ಟ್ ಮೇಲೆ ನಾನು ನೆಕ್ಸ್ಟು ವಿಡಿಯೋನ ಮಾಡಬೇಕಂತೇಳಿ ನೀವು ಕಮೆಂಟ್ ಮಾಡಿರಿ. ಇವತ್ತಂತೂ catalogs upload ಮಾಡೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಬನ್ನಿ, ನಾನು ಯಾವ ರೀತಿ catalogsನ ಫೋಟೋಶೂಟ್ ಮಾಡ್ತೀನಿ, ಯಾವ ರೀತಿ upload ಮಾಡ್ತೀನಿ ಅಂತ ತಿಳಿಸ್ತೀನಿ, ಓಕೆ?
ಮೊದಲು ನಾನು ಈ ರೀತಿಯಾದಂಥ ಒಂದು ಬ್ಲ್ಯಾಂಕೆಟ್ನ ಹಾಸ್ಕೊಳ್ತೀನಿ. ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇರ್ತೈತಿ ಆ ರೀತಿಯಾದಂಥ ಒಂದು ಬ್ಲ್ಯಾಂಕೆಟ್ ಅಥವಾ ಚಾಪೆ ಈ ರೀತಿನಲ್ಲಿ ಹಾಸ್ಕೋಬೇಕು ಕೆಳಗಡೆ. ಇದನ್ನು ಹಾಸ್ಕೊಂಡಾದಮೇಲೆ ನಾನು ಇಲ್ಲಿ 2 ಲೇಯರಲ್ಲಿ ವೈಟ್ ಬಟ್ಟೆನ ಹಾಕೊಳ್ತಿದ್ದೀನಿ. ಒಂದೇ ಲೇಯರ್ ವೈಟ್ ಬಟ್ಟೆನ ಹಾಕ್ಕೊಂಡ್ರೆ ಅದು ಟ್ರಾನ್ಸ್ಪರೆಂಟ್ ಆಗಿರ್ತೈತಿ. ನೀವು ವಿಡಿಯೋನಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಇರುವಂಥ ಬ್ಲ್ಯಾಂಕೆಟ್ನ ಡಿಸೈನು ಮೇಲೆ ವೈಟ್ ಬಟ್ಟೆ ಮೇಲೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಾನು ಇಲ್ಲಿ 2 ಲೇಯರ್ಸ್ನ ಹಾಕೊಳ್ತಾ ಇದ್ದೀನಿ. ಇದು ಮತ್ತೆ ಪರ್ಚೇಸ್ ಮಾಡೋಕೆ ಇದಕ್ಕೂ ದುಡ್ಡು ವೇಸ್ಟ್ ಮಾಡೋದಕ್ಕೆ ಹೋಗಬೇಡ್ರಿ. ನಿಮ್ಮ ಹತ್ರ ಯಾವ್ದು ಇರ್ತೈತೆ ನೋಡಿರಿ, ವೈಟ್ ಲುಂಗಿ ಅಥವಾ ವಲ್ಲಿ ಈ ಥರ ಇರ್ತೈತಲ್ವ, ದೋತ್ರ ಟೈಪ್, ಅವನ್ನೇ ನಾನು ಇಲ್ಲಿ ಹಾಸ್ಕೊಳ್ತಾ ಇದ್ದೀನಿ. ಕೆಳಗಡೆ ಹಾಸಿರೋದು ಟವಲ್, ಮೇಲೆ ಹಾಕ್ತಾ ಇರೋದು ಇವಾಗ ಅದು ದೋತ್ರ. ಓಕೆ, ಇವಾಗ ಅದು ದೋತ್ರನೇ 2 ಲೇಯರ್ ಐತೆ ಆಲ್ರೆಡಿ. ಟೋಟಲ್ ಇವಾಗ ವೈಟ್ ಲೇಯರು 3 ಲೇಯರ್ಸ್ ಆಯಿತು.
ಮಧ್ಯದಲ್ಲಿ ನಿಮ್ಮ ಮಕ್ಕಳು ಯಾರಾದರೂ ಹಿಂಗೆ ಅಳ್ತಾ ಇದ್ರೆ ಹಿಂಗೆ ತೂಕೊಂಡು ತೂಕೊಂಡು ವಿಡಿಯೋ ಶೂಟ್ ಮಾಡ್ಬೋದು. This is the struggle behind the shoot.
ನನ್ನ ಮಗು ಇನ್ನೂ ಚಿಕ್ಕದಿರೋದ್ರಿಂದ ಮಧ್ಯ ಮಧ್ಯದಲ್ಲಿ ಎದ್ದು ಎದ್ದು ಅಳ್ತಾ ಇರ್ತಾನೆ ಅವನ್ನ. ಅವನಿಗೆ ಮಲಗಿಸ್ಕೊಂತ ನಾನು ಫೋಟೋ ಶೂಟ್ನ ಮಾಡ್ತಾಯಿದ್ದೀನಿ. ಮಗಳು ಆಲ್ರೆಡಿ 5 ಇಯರ್ಸ್ ಅಬೋವ್ ಇದ್ದಾಳೆ, ಅವಳಿಗೆ ಅಷ್ಟೊಂದು ಅರ್ಥ ಆಗ್ತೈತಿ. ಬಟ್ ಇವಾಗ ಅವಳು ಮಲ್ಕೊಂಡಿದ್ಲು, ಇವನ್ನ ಮಲಗಿಸ್ಕೊಂತ ನಾನು ವಿಡಿಯೋ ಶೂಟ್ ಮಾಡ್ತಿದ್ದೀನಿ. ಈಗ ನಮ್ಮ ಪ್ರಾಡಕ್ಟ್ನ ಇಲ್ಲಿ ಇಟ್ಕೊಂಡಿದ್ದೀನಿ, ಸಾರಿನ ಓಪನ್ ಮಾಡಿ. ಸೊ ಫೋಟೋ ಶೂಟ್ ಸ್ವಲ್ಪ ಅಸ್ಥೆಟಿಕ್ ಆಗಿ ಬರಲಿ ಅಂತೇಳಿ ಫ್ಲವರ್ ಪಾಕೆಟ್ನ ಇಟ್ಕೊಂಡಿದ್ದೀನಿ. ಓಕೆ, ಈ ರೀತಿನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಲ್ಲಿ ಒಂದು 3-4 ಫೋಟೋಸ್ನ ಶೂಟ್ ಮಾಡ್ಕೊಳ್ಳಿ. ನೀವು ಬೇಕಿದ್ದರೆ ಈ ಫೋಟೋನ ನೀವು ನಾರ್ಮಲ್ಲಾಗಿ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿಕೊಂಡು ಅದಾದಮೇಲೆ ಚಾಟ್ GPTನಲ್ಲಿ ಎಡಿಟ್ ಮಾಡ್ಕೊಳ್ಬೋದು. ಇನ್ನೊಂದೇನೆಂದರೆ, ಒಂದು ಮೊಬೈಲ್ನಲ್ಲಿ ಫೋಟೋಸ್ನ ಶೂಟ್ ಮಾಡಿಕೊಂಡು ಅದನ್ನು ಇನ್ನೊಂದು ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಫೋಟೋಸ್ನ ಆ್ಯಪಿಗೆ ಅಪ್ಲೋಡ್ ಮಾಡೋದ್ರಿಂದನೂ QC error ಬರ್ತೈತಿ. ನಾನಿವಾಗ ಅದನ್ನೇ ಮಾಡಿದೆ, ಒಂದು ಟೈಮ್ ಎರರ್ ಬಂತು. ನೀವು ಯಾವ ಫೋನಿಂದ ಅಪ್ಲೋಡ್ ಮಾಡ್ತಾ ಇರ್ತೀರ ಕ್ಯಾಟ್ಲಾಗು, ಅದೇ ಫೋನಿಂದನೇ ಫೋಟೋ ಶೂಟ್ ಮಾಡಿಕೊಂಡು ಕ್ಯಾಟ್ಲಾಗ್ನ ಅಪ್ಲೋಡ್ ಮಾಡಬೇಕು. ಆ್ಯಂಡ್ ನೀವು ಫೋಟೋನ ಶೂಟ್ ಮಾಡ್ಕೊಳ್ಳುವಾಗ ಫೋಟೋ ಬ್ಲರ್ ಇರಬಾರ್ದು, ಕ್ಲಿಯರಾಗಿರಬೇಕು. ಆ್ಯಂಡ್ ಯಾವುದೇ ರೀತಿ ಇಮೇಜಸ್ಸು ಫೋಟೋ ಹಿಂದ್ಗಡೆ ಕಾಣಿಸ್ತಾ ಇರಬಾರ್ದು, ಅಂದರೆ ಕ್ಲಿಯರಾಗಿ ವೈಟ್ ಪ್ಲೇನ್ ಬ್ಯಾಕ್ಗ್ರೌಂಡ್ ಇರಬೇಕು. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಫೋಟೋ ಶೂಟ್ ಮಾಡ್ತಾ ಇದ್ದೀನಿ ಅಂತೇಳಿ. ನೀವು ಸಾರಿ ಬೇಕಿದ್ದರೆ ಫುಲ್ ಓಪನ್ ಮಾಡಿ ಅದು ಕ್ಲಾತ್ ಮಟೀರಿಯಲ್ ಯಾವ ರೀತಿ ಇದೆ ಅದನ್ನು ಕೈಯಲ್ಲಿ ಹಿಡ್ಕೊಂಡು ತೋರಿಸಿ ವಿಡಿಯೋ ಶೂಟ್ ಮಾಡ್ಬೋದು. ಬಟ್ ಏನಂದರೆ ಸಾರಿ ಫುಲ್ ಓಪನ್ ಮಾಡಿಬಿಟ್ರೆ ಆ್ಯಸ್ it is original ಇರೋ ಥರ ವಾಪಸ್ ಫೋಲ್ಡ್ ಮಾಡೋದು ಕಷ್ಟ ಆಗ್ತೈತಿ. ಹಾಗಾಗಿ ನಾನು ಇದೇ ರೀತಿ ಆ್ಯಸ್ it is ಸಿಂಪಲ್ಲಾಗಿ ಫೋಟೋನ ಶೂಟ್ ಮಾಡ್ಕೊಳ್ತಿದ್ದೀನಿ. ಮತ್ತು ಅದು ಹೇಗಿತ್ತು ಅದೇ ರೀತಿ ಫೋಲ್ಡ್ ಮಾಡಿ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ.
ನೋಡಿದ್ರಲ್ವ, ನೀವು ಇದೇ ರೀತಿ ಮನೇಲಿರುವಂಥ ಮಟೀರಿಯಲ್ಸ್ನೇ ಬಳಸ್ಕೊಂಡು ಅಸ್ಥೆಟಿಕ್ಕಾಗಿ ಫೋಟೋಶೂಟ್ನ ಮಾಡ್ಬೋದು. ಒಂದು ಫ್ಲವರ್ ಬೊಕ್ಕೆ ಇದ್ದರೆ ಅಥವಾ ಹೂವನ್ನ ಇಟ್ಟು ನೀವು, ಇಲ್ಲಾಂದರೆ ಯಾವುದಾದ್ರೂ ಆ್ಯಂಟಿಕ್ ಪೀಸ್ನ ಇಟ್ಟು ಫೋಟೋಶೂಟ್ನ ಮಾಡ್ಬೋದು. ಅಂದರೆ ಫೋಟೋಸ್ ಇನ್ನೂ ಚೆನ್ನಾಗಿ ಬರುತ್ತೆ, ಒರ್ಜಿನಲ್ ಆಗಿರುತ್ತೆ, ಕ್ಲಾರಿಟಿ ಕೂಡ ಚೆನ್ನಾಗಿರುತ್ತೆ. Okay, sari as it is ಹೇಗಿತ್ತು ಹಾಗೆ ಪ್ಯಾಕ್ ಮಾಡಿ ಇವಾಗ ಇಡ್ತಾ ಇದ್ದೀನಿ. ಓಕೆ, ಇವಾಗ ನಾವು ಫೋಟೋನ ಶೂಟ್ ಮಾಡ್ಕೊಂಡ್ವಿ. ಇದು ನಾವೀಗ ಫೋಟೋ ತೆಗೆದ್ವಿ, ಜಸ್ಟ್ ಕ್ಯಾಟ್ಲಾಗ್ನ ಪಿಕ್ಸ್ನ ತಗೊಂಡಿದ್ದೀವಿ. ಇದನ್ನು ಹೇಗೆ ನಾವು ಆ್ಯಪ್ಗೆ catalogs upload ಮಾಡೋದಂತೇಳಿ ತೋರಿಸ್ತೀನಿ. ಆ್ಯಂಡ್ ನಾನು ವೈಟ್ ಬ್ಯಾಕ್ಗ್ರೌಂಡ್ ಹಾಕಿದ್ದೆ ನೋಡಿದ್ರೆ, ಅದೇ ರೀತಿಯಲ್ಲಿ ನಿಮ್ಮ ಬ್ಯಾಕ್ಗ್ರೌಂಡು ವೈಟ್ ಆಗಿಯೇ ಇರಬೇಕಾಗುತ್ತಾ. ಯಾವುದೇ ರೀತಿ ಇದು ಈ ಥರ ವಾಲ್, ಆಮೇಲೆ ಈ ಥರ ಏನಿದು ಕರ್ಟನ್ಸು, ಈ ಥರ ಏನೂ ಅನ್ವಾಂಟೆಡ್ ಥಿಂಗ್ಸ್ ಎಲ್ಲ ಇರಬಾರ್ದು. ಬ್ಯಾಕ್ಗ್ರೌಂಡ್ ಯಾವಾಗಲೂ ಪ್ಲೇನ್ ಆಗಿರಬೇಕು. ನೀವು ಕಲರ್ ಬ್ಯಾಕ್ಗ್ರೌಂಡ್ ತೊಗೊಂಡ್ರು ಕೂಡ ಅದನ್ನು ಪ್ಲೇನಲ್ಲೇ ಇರಬೇಕು. ಆ ಥರ ಬ್ಯಾಕ್ಗ್ರೌಂಡನ್ನ ಇಟ್ಕೊಂಡು ನೀವು ಫೋಟೋಸ್ನ ಶೂಟ್ ಮಾಡಬೇಕಾಗ್ತೈತಿ. ಇವಾಗ ನೀವು catalogs upload ಮಾಡ್ಬೇಕಂದ್ರೆ ಈ ಸೈಡ್ ನಿಮಗೆ ಸ್ಕ್ರೀನ್ ಮೇಲೆ, ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರ್ತೈತಿ. ನಾನು ಸ್ಕ್ರೀನ್ ಶೇರ್ ಮಾಡಿರ್ತೀನಿ, ನೋಡ್ಕೊಳ್ಬೋದು ಹೇಗೆ ಅಂತ. ಓಕೆನಾ? ಫಸ್ಟ್ ಸಪ್ಲೈಯರ್ ಅಕೌಂಟ್ ಓಪನ್ ಮಾಡಿ. ಓಕೆ, ಸಪ್ಲೈಯರ್ ಅಕೌಂಟ್ ಓಪನ್ ಮಾಡಿದ್ದಾದಮೇಲೆ ನೀವು ಇನ್ವೆಂಟ್ರಿನಲ್ಲಿ ಕ್ಲಿಕ್ ಮಾಡಿ. ಇಲ್ಲಿದೆ ನೋಡಿ, ಇನ್ವೆಂಟ್ರಿ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಅಪ್ಲೋಡ್ ಅಂತ ಬರುತ್ತೆ. ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ, ಓಕೆನಾ, ಈ ರೀತಿಯಾಗಿ ಸ್ಕ್ರೀನ್ ಓಪನ್ ಆಗುತ್ತೆ. ಇದರಲ್ಲಿ ಫಸ್ಟ್ ನೀವು ಕ್ಯಾಟ್ಗರಿನ ಚೂಸ್ ಮಾಡ್ಕೊಳ್ಬೇಕಾಗ್ತೈತಿ. ಓಕೆ, ಯಾವುದು ಕ್ಯಾಟ್ಗರಿ ನಿಮ್ಮದು? ಸಾರೀಸ್. ನಾನು ಆಲ್ರೆಡಿ ಸೆಲೆಕ್ಟ್ ಮಾಡಿಟ್ಟಿದ್ದೀನಿ ಸಾರೀಸು. ಸೊ ನಾನು ಅದರಲ್ಲಿ ಚೂಸ್ ಮಾಡ್ಕೊತೀನಿ ಡೈರೆಕ್ಟ್. ಇಲ್ಲಾಂದರೆ ನೀವು ವುಮೆನ್ಸ್ ಫ್ಯಾಷನ್ ಇದೆ ನೋಡಿ, ಸ್ಟಾರ್ಟಿಂಗಲ್ಲಿ ನೀವು ಅಪ್ಲೋಡ್ ಮಾಡೋರಾಗಿದ್ದರೆ ವುಮೆನ್ ಫ್ಯಾಷನ್ ಅಂತ ಕ್ಲಿಕ್ ಮಾಡಿ. ಅದರಲ್ಲಿ ಎತ್ನಿಕ್ ವಿಯರ್ ಅಂದರೆ ಟ್ರೆಡಿಷ್ನಲ್ ವಿಯರ್, ಅಥವಾ ನೀವು ವೆಸ್ಟರ್ನ್ ವಿಯರ್ ಅಪ್ಲೋಡ್ ಮಾಡ್ತಾಯಿದ್ರೆ ಡ್ರೆಸ್ಸಸ್ ನೀವು ವೆಸ್ಟರ್ನ್ ಅಂತ ಚೂಸ್ ಮಾಡ್ಕೊಳ್ಬೋದು. ಇಲ್ಲ ನಾನು ಜ್ಯುವೆಲರಿ, ನಕ್ಲೇಸು, ಈ ಥರ ಆಕ್ಸೆಸರೀಸು, ಕ್ಲಿಪ್ಪು ಇದನ್ನು ಸೆಲ್ ಮಾಡ್ತೀನಿ ಅನ್ನೋದಾದರೆ ಆಕ್ಸೆಸರೀಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತಾ. ಓಕೆ, ನಾನಿವಾಗ ನೆಕ್ಸ್ಟು ಎತ್ನಿಕ್ ವಿಯರ್ನ ಚೂಸ್ ಮಾಡ್ಕೊಳ್ತೀನಿ. ಇದರಲ್ಲಿ ಯಾವುದು? ಸಾರೀಸು. ಓಕೆನಾ, ನಾನು ಅಪ್ಲೋಡ್ ಮಾಡ್ತಾ ಇರೋದು ಸಾರಿ ಫೋಟೋ. ಸೊ ಹಾಗಾಗಿ ನಾನು ಸಾರೀಸ್ನ ಚೂಸ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವಾಗ ಕೂಡ ನೆಕ್ಸ್ಟು ಸಾರೀಸ್. ಓಕೆ, ಇದು ಇಲ್ಲಿಗೆ ಈ ಸ್ಟೆಪ್ಪು ಮುಗಿತೈತಿ. ನೆಕ್ಸ್ಟ್ ಈಗ ಅಪ್ಲೋಡ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆ್ಯಂಡ್ ನೀವು ತೊಗೊಂಡಿರುವಂಥ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೀವು ಎಷ್ಟು ಬೇಕಾದರೂ ಫೋಟೋಸ್ನ upload ಮಾಡ್ಬೋದು. 1, 2, 3, 4 ಒಂದು ಇಮೇಜಿಂದು ಫೋಟೋಸ್ನ upload ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ನೀವು ಫೋಟೋ ಇದು ಒಂದು upload ಆಗ್ತೈತೆ. ಅದಾದಮೇಲೆ ಮತ್ತೆ ಪಕ್ಕದಲ್ಲಿ upload ಕಾಣಿಸ್ತಿದೆ ನೋಡಿ, ಸೆಕೆಂಡ್ ಫೋಟೋ ನೀವು upload ಮಾಡಬೇಕಿತ್ತಂದರೆ ಅದ್ರ ಮೇಲೆ upload ಅಂತ ಕ್ಲಿಕ್ ಮಾಡಿ ಮತ್ತೆ ಫೋಟೋ ಚೂಸ್ ಮಾಡಿಕೊಂಡು ಮತ್ತೆ upload ಮಾಡ್ಬೋದು. ಇನ್ನು ಕೆಳಗಡೆ ನಿಮ್ಮ ಸಾರಿ ಬಗ್ಗೆ ನೀವು ಕೆಲವೊಂದಿಷ್ಟು ರಿವ್ಯೂನ, I mean ಪ್ರಾಡಕ್ಟ್ ಬಗ್ಗೆ ನೀವು ಯಾವ ಥರ ಸಾರಿನ upload ಮಾಡ್ತಿದ್ರಿ ಅಂತ ಒಂದು ಲೈನಲ್ಲಿ ಬರಿಬೇಕಾಗ್ತೈತಿ ಇಂಟ್ರಡ್ಯೂಸ್. ಇವಾಗ ನಾನು ಇಲ್ಲೇನು ಬರಿತೀನಿ, ಟ್ರೆಂಡಿಂಗ್ ಸಾರಿ ಅಂತ ಬರಿತೀನಿ, ಓಕೆನಾ? ಟ್ರೆಂಡಿಂಗ್ ಸಾರಿ ಇಷ್ಟೇ ಬರಿತೀನಿ ನಾನು. ಇವಾಗ ನೆಕ್ಸ್ಟು ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್. ಇಲ್ಲಿ ಡಿಸ್ಕ್ರಿಪ್ಷನ್ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದ್ರ ಬಗ್ಗೆ ಕೊಡ್ಬೋದು. ಈಗ ಎಕ್ಸಾಂಪಲ್ ಅಂದ್ರೆ ನೀವು ಮೈಸೂರು ಸಿಲ್ಕ್ ಸ್ಯಾರಿನ upload ಮಾಡ್ತಾಯಿದ್ದೀರಿ ಅನ್ನೋದಾದರೆ ನೀವು ಟೈಪ್ ಮಾಡ್ಬೋದು Mysore crepe silk saree, okay, Mysore crepe silk saree with mango border ಅಥವಾ ಲೋಟಸ್ ಬಾರ್ಡರ್, ಈ ಥರ ನೀವು ಚೂಸ್ ಮಾಡ್ಕೊಳ್ಬೋದು. ನಾನು ಜಸ್ಟ್ ಒಂದು ನಾರ್ಮಲ್ ಸ್ಯಾರಿನ upload ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಜಾರ್ಜೆಟಲ್ಲಿದೆ, ಸೊ ನಾನು ಜಾರ್ಜೆಟ್ ಮಟೀರಿಯಲ್ ಅಂತ ಟೈಪ್ ಮಾಡ್ತೀನಿ. Okay, georgette saree with shining border, ಓಕೆನಾ? ವಿತ್ ಶೈನಿಂಗ್ ಬಾರ್ಡರ್ ಆ್ಯಂಡ್ ಅದರಲ್ಲಿ ಏನೋ ಸ್ವಲ್ಪ ಬೀಡ್ಸ್ ಆ ಥರ ಬಂದಿದೆ, ಸ್ಟೋನ್ ವರ್ಕ್ ಥರ, ಬಾರ್ಡರ್ ವಿತ್ ಸ್ಟೋನ್ ವರ್ಕ್ ಅಂತ ಈ ಥರ ಹಾಕ್ತೀನಿ ನಾನು. Okay, stone work and full over the saree with flowers. Okay, flowers all over the saree, ಈ ಥರ flowers all over the saree ಈ ಥರ ನಾನು upload ಮಾಡ್ತೀನಿ, ಓಕೆನಾ? ನೆಕ್ಸ್ಟು ಇವಾಗ ನೆಕ್ಸ್ಟ್ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ವೇಟ್ ಅಂತ ಬರ್ತೈತಿ. ನೀವು ನಿಮ್ಮ ಮಟೀರಿಯಲ್ ಅಥವಾ ಸ್ಯಾರೀಸ್ನ ಈ ರೀತಿ ಹಿಡ್ಕೊಂಡು ನೋಡಿ, ವೇಟ್ ನಿಮಗೆ ಆಲ್ಮೋಸ್ಟ್ ಗೊತ್ತಾಗ್ತೈತಿ. ಇಲ್ಲ ನಾನು ವೇಟ್ ಇದನ್ನು ತೂಕ ಮಾಡಿಬಿಟ್ಟು ಹಾಕ್ತೀನಿ ಅಂದರೆ ವೇಟ್ ಮಾಡಿ ಹಾಕಿ. ನಾನು ಅಪ್ರಾಕ್ಸ್ ಹಾಕ್ತೀನಿ ಒಂದು 100 ಗ್ರಾಮ್ ಅಥವಾ 150 ಗ್ರಾಮ್ ಇರ್ಬೋದು ಅಂತೇಳಿ 100 ಗ್ರಾಮ್ನ ನಾನು ಹಾಕ್ತೀನಿ. ಇದು ವೇಟ್ನ ಮೆನ್ಷನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗ್ತೈತಿ. ಯಾಕಂದ್ರೆ ನಿಮ್ಗೆ ನೆಕ್ಸ್ಟು ಪಾರ್ಸಲ್ಲು ರಿಟರ್ನ್ ಬರ್ತೈತಲ್ವ, ಅವಾಗ ರಿಟರ್ನ್ ಬಂದಾಗ ಅದು ಚಾರ್ಜಸ್ ನಿಮಗೆ ನಿಮ್ಮ ಮಟೀರಿಯಲ್ ವೇಟ್ ಮೇಲೆ ಚಾರ್ಜಸ್ ಅಪ್ಲೈ ಆಗ್ತೈತಿ. ಇಷ್ಟು 250 ಗ್ರಾಮ್ಗೆ ಇಷ್ಟು ನಾವು ಚಾರ್ಜಸ್ನ ತೊಗೊತೀವಿ ಅಂತೇಳಿ ಕೊರಿಯರ್ ಅವ್ರದ್ದು ಮೆನ್ಷನ್ ಮಾಡ್ಕೊಂಡಿರ್ತಾರೆ ಅವರು. ಸೊ ನಿಮ್ಮದು ಪ್ರಾಡಕ್ಟ್ ವೇಟ್ ಮೇಲೆ ರಿಟರ್ನ್ ಚಾರ್ಜಸ್ಸು ಅಪ್ಲೈ ಆಗ್ತಿರ್ತೈತಿ. ಅದು ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಅದು ಕರೆಕ್ಟಾಗಿ ವೇಟ್ನ ಮೆನ್ಷನ್ ಮಾಡಬೇಕಾಗುತ್ತಾ. Next saree with running blouse ಬಂದೈತಿದು, ನಾನು ರನ್ನಿಂಗ್ ಬ್ಲೌಸ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಆ್ಯಂಡ್ ಬಾರ್ಡರ್ ಯಾವ ರೀತಿ ಬಾರ್ಡರ್ ಬಂದೈತಿದು, ಆಲ್ಮೋಸ್ಟ್ ಸ್ವಲ್ಪ ಲೇಸ್ ಬಾರ್ಡರ್ ಅಂತ ಹಾಕ್ತೀನಿ ನಾನು. ಅದು ಸಾರಿ ಅದೇ ಥರ ಇದೆ. ಬಾರ್ಡರ್ ಇಲ್ಲದೆ ಇರೋ ಸಾರಿ ಇದ್ದರೆ ನೀವು ಬಾರ್ಡರ್ ಇಲ್ಲದೆ ಇರೋದು ಅಂತ ಹಾಕ್ಬೋದು. ಅಥವಾ ಜರಿ ಬಾರ್ಡರ್ ಅಂದರೆ ಶೈನಿಂಗ್ ಬಾರ್ಡರ್ ಇರ್ತೈತಲ್ಲ ಆ ಟೈಪ್ ಇದ್ದರೆ ಅದನ್ನು ಹಾಕ್ಬೋದು. ಪ್ರಿಂಟೆಡ್ ಇದ್ದರೆ ಪ್ರಿಂಟೆಡ್ ಬಾರ್ಡರು, ಎಂಬ್ರಾಯ್ಡರಿ ಇದ್ದರೆ ಎಂಬ್ರಾಯ್ಡರಿ ಹಾಕ್ಬೋದು. ಅಥವಾ ಟೆಂಪಲ್ ಡಿಸೈನಲ್ಲಿ ಬಾರ್ಡರ್ ಬಂದಿರ್ತೈತೆ ನೋಡಿರಿ, ಆ ಥರ ಇದ್ದರೆ ಆ ಥರ ಹಾಕ್ಬೋದು. ಇದರಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ ಇದೆ. ನಿಮ್ಮ ಸಾರಿ ಯಾವ ಥರ ಇರುತ್ತೆ ಅದ್ರ ಮೇಲೆ ಬಾರ್ಡರ್ನ ಚೂಸ್ ಮಾಡ್ಕೊಳ್ಳಿ. ಇದು ಲೇಸ್ ಟೈಪ್ ಬಂದಿದೆ, ಸೊ ನಾನು ಲೇಸ್ ಅಂತ ಹಾಕ್ತೀನಿ. And next colour black, saree colour black ಐತಿ, ನಾನು ಬ್ಲ್ಯಾಕ್ ಕಲರ್ ಹಾಕ್ತೀನಿ.
ಜೆನೆರಿಕ್ ನೇಮು ಆಬ್ವಿಯಸ್ಲಿ ಸಾರಿ, ಅದು ತಾನೇ ಬಂದುಬಿಡ್ತೈತಿ. ಇನ್ನು ಕ್ವಾಂಟಿಟಿ, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಕೊಡ್ತಾ ಇದ್ದೀರಿ ಮಟೀರಿಯಲ್, ಒಂದೇ ಕ್ವಾಂಟಿಟಿ. ನಾನು ಇವಾಗ ಒಂದು ಸಾರಿ ಮಾತ್ರ ಸೆಲ್ ಮಾಡ್ತಾ ಇದ್ದೀನಿ. ನೀವು ಸಾರಿ ವಿತ್ ಬ್ಲೌಸ್ ಕೊಡ್ತೀನಿ ಅನ್ನೋದಾದರೆ ಕ್ವಾಂಟಿಟಿ 2 ಹಾಕಬೇಕು. ಓಕೆ, ಪ್ಯಾಕ್ ಆಫ್ 2 ಅಂತ ಇದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದು ಆಲ್ರೆಡಿ ಸಾರಿನಲ್ಲಿನೇ ಬ್ಲೌಸ್ ಬಂದಿದೆ. ಸೊ ನಾನು ಜಸ್ಟ್ ಒಂದು ಕ್ವಾಂಟಿಟಿ ಅಂತ ಅಷ್ಟೇ ಹಾಕ್ತೀನಿ, ಸಿಂಗಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. Next print or pattern type, ಅದು ಯಾವ ರೀತಿನಲ್ಲಿದೆ ಅಂತ ನೀವು ಸೆಲೆಕ್ಟ್ ಮಾಡಿ ಹಾಕಬೇಕು. ಓಕೆ, ಫ್ಲೋರಲ್ ಡಿಸೈನಲ್ಲಿದೆ. ಸೊ ನಾನು ಬಾರ್ಡರ್ನ ಪ್ರಿಂಟ್ ಟೈಪು ಫ್ಲೋರಲ್ ಅಂತ ಹಾಕ್ತೀನಿ. ಸಾರಿ ಫ್ಯಾಬ್ರಿಕ್, ಅದು ನಿಮ್ಮ ಸಾರಿ ಮಟೀರಿಯಲ್ ಯಾವ ಥರ ಇರ್ತೈತಿ ಅದ್ರ ಮೇಲೆ ನೀವು ಫ್ಯಾಬ್ರಿಕ್ ಮಟೀರಿಯಲ್ನ ಚೂಸ್ ಮಾಡಬೇಕಾಗ್ತೈತಿ. ಈಗ Mysuru silk, Banarasi silk, art silk ಈ ಥರ ಇರ್ತೈತಲ್ಲ, ಇದನ್ನು ಇದರಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಸಾರಿ ಯಾವ ಟೈಪ್ ಇರುತ್ತೋ ಅದನ್ನು ಚೂಸ್ ಮಾಡ್ಕೋಬೇಕು. I think ಇದು ಕ್ರೇಪಲ್ಲಿದೆ, ನಾನು ಕ್ರೇಪ್ ಚೂಸ್ ಮಾಡ್ತೀನಿ. ಟ್ರಾನ್ಸ್ಪರೆನ್ಸಿ ಸಾರಿ ಓಕೆ, ಯಾವ ಟೈಪಲ್ಲಿ ಬರುತ್ತಾ ಇದು, ನಾನು ಇದನ್ನು ಬ್ರಾಸೋ ಟೈಪಲ್ಲಿ ಹಾಕ್ತೀನಿ. ಸ್ವಲ್ಪ ಮಟೀರಿಯಲ್ ಬ್ರಾಸೋ ಟೈಪಲ್ಲಿದೆ, ಬ್ರಾಸೋ ಸಾರಿ ಬರುತ್ತಲ್ಲ ಆ ಟೈಪು. ಸೊ ಬ್ರಾಸೋ ಅಂತ ಹಾಕ್ತೀನಿ. ಸೈಜು ಇದು ಆಬ್ವಿಯಸ್ಲಿ ಫ್ರೀ ಸೈಜ್ ಐತಿ. ನೀವು ಡ್ರೆಸ್ಸಸ್ನ ಸೆಲ್ ಮಾಡ್ತಾಯಿದ್ರೆ ಡ್ರೆಸ್ಸಿಂದ ಏನು ಸೈಜ್ ಇರ್ತೈತೆ ನೋಡಿರಿ, ಅದನ್ನ ಸೈಜ್ ಚಾರ್ಟ್ನ ನೀವು ಆ್ಯಡ್ ಮಾಡಬೇಕಾಗ್ತೈತಿ. ನಾನು ಇದು ಸಾರಿ ಅಲ್ವಾ, ಸೊ ಫ್ರೀ ಸೈಜ್ ಅಂತ ಮಾಡ್ತೀನಿ. ನೆಕ್ಸ್ಟು ಮೀಶೋ ಪ್ರೈಸು, ನೀವು ಈ ಸಾರಿನ ಎಷ್ಟು ಅಮೌಂಟಿಗೆ ಮೀಶೋನಲ್ಲಿ ಮಾರ್ತಾ ಇದ್ದೀರಾ ಅನ್ನೋದನ್ನು ಆ್ಯಡ್ ಮಾಡಬೇಕು. ಓಕೆನಾ? ನಾನು ಈ ಸಾರಿನ ಎಷ್ಟಕ್ಕೆ ಮಾರ್ತಾ ಇದ್ದೀನಿ ಅಂದರೆ 520 ರುಪೀಸ್ಗೆ ಈ ಸಾರಿನ ನಾನು ಕೊಡ್ತಾ ಇದ್ದೀನಿ. ಓಕೆನಾ? 520 ರುಪೀಸ್ ಅಂತ ಹಾಕ್ತೀನಿ. ಆ್ಯಂಡ್ ಇನ್ನೊಂದೇನಂದ್ರೆ, ನೀವು ಯಾವುದೇ ಪ್ರಾಡಕ್ಟ್ನ ಸೆಲ್ ಮಾಡಬೇಕಾದ್ರೆ ಇನ್ಕ್ಲೂಡಿಂಗ್ ರಿಟರ್ನ್ ಚಾರ್ಜಸ್ನ ನೀವು ಆ್ಯಡ್ ಮಾಡಬೇಕಾಗ್ತೈತಿ. ಯಾಕಂದರೆ ಈಗ ನಿಮ್ಗೆ ಯಾವುದೇ ಒಂದು ಪ್ರಾಡಕ್ಟ್ ರಿಟರ್ನ್ ಆತಂದ್ರೆ ನಿಮ್ಮದು ಪ್ಯಾಕೇಜಿಂಗ್ ಕವರ್ ಹಾಕಿರ್ತೀರಿ, ಆಮೇಲೆ ಪ್ರಿಂಟ್ ತೆಗೆಸ್ಕೊಂಬಂದು ಲೇಬಲ್ ಹಾಕಿರ್ತೀರಿ, ಆಮೇಲೆ ಪ್ಯಾಚ್ ಹಾಕಿ ಪ್ಯಾಕ್ ಮಾಡಿರ್ತೀರಿ, ಎಲ್ಲನೂ ನೀವು ಲಾಸ್ ಆಗುತ್ತಲ್ವ ಆರ್ಡರ್ ಮಟೀರಿಯಲ್ ನಿಮಗೆ ರಿಟರ್ನ್ ಆದರೆ. ಸೊ ಅದು ರಿಟರ್ನ್ ಆದರೂ ಕೂಡ ನಿಮಗೆ ಲಾಸ್ ಆಗಿರಬಾರ್ದು. ಆ ರೀತಿಯಲ್ಲಿ ನೀವು ಇದರಲ್ಲಿ ರಿಟರ್ನ್ ಅಮೌಂಟ್ ಕೂಡ ಆ್ಯಡ್ ಮಾಡಬೇಕು. It's a secret tips, ನೀವು ಇದನ್ನು ಫಾಲೋ ಮಾಡಲೇಬೇಕು. ಓಕೆನಾ? ರಿಟರ್ನ್ ಆದರೂ ನೀವು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ರಿಟರ್ನ್ ಆಗಿಬಿಡ್ತು ನಾನು ಏನು ಮಾಡಲಿ ಅಂತ ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಇನ್ನೊಂದು, ರಿಟರ್ನ್ ಆದರೂ ಕೂಡ ನೀವು ಮೀಶೋ ಅವರಿಂದ ಅಮೌಂಟ್ನ ಕ್ಲೈಮ್ ಮಾಡ್ಕೊಳ್ಬೋದು. ಡ್ಯಾಮೇಜ್ ಐಟಮ್ ಬಂದರೆ ಅಥವಾ ನಿಮ್ಮ ಸಾರಿ ಆ್ಯಸ್ it is ಬಂದರೆ ಓಕೆ, ನಿಮಗೇನು ಲಾಸ್ ಆಗಲ್ಲ. ಬಟ್ ಸಮ್ಟೈಮ್ಸ್ ಒಬ್ಬೊಬ್ಬರು ಬೇಕಂತ ತಾವೇ ಕಟ್ ಮಾಡಿಕೊಡೋದು ಡ್ಯಾಮೇಜ್ ಆಗಿದೆ ಅಂತೇಳಿ, ಇಲ್ಲ ಜ್ಯುವೆಲರಿ ಐಟಮ್ಸನ್ನು ತಾವೇ ಮುರಿದು ಕೊಡೋದು, ಈ ಥರ ಏನಾದರೂ ಅಕಸ್ಮಾತ್ ಮಾಡಿದರೆ ಬೈ ಮಿಸ್ಟೇಕ್ ಆಗಿದ್ರೂ ನಿಮಗೆ ಲಾಸ್ ಆಗಿಬಿಡ್ತೈತೆ ಅಲ್ಲಿ. ಹಂಗೆ ಲಾಸ್ ಆಗಬಾರ್ದಂದ್ರೆ ಬಾರ್ಕೋಡ್ ಪ್ಯಾಕೇಜಸ್ನ ನೀವು ರೆಫರ್ ಮಾಡ್ಬೇಕು, ಪ್ರಿಫರ್ ಮಾಡಬೇಕಾಗ್ತೈತಿ ಇದನ್ನು ಪಾರ್ಸಲ್ನ ಪ್ಯಾಕ್ ಮಾಡೋಕೆ. ಬಟ್ ಆ ಬಾರ್ ಕೋಡು ಪ್ಯಾಕೇಜಸ್ನ, ಪ್ಯಾಕೆಟ್ಸ್ನ, ಅಂದರೆ ಪಾರ್ಸಲ್ ಕವರ್ಸ್ನ ನೀವು ಯಾವ ರೀತಿ ತರಿಸ್ಕೊಳ್ಬೇಕು, ಅದನ್ನು ಯಾವ ರೀತಿ ಆರ್ಡರ್ ಮಾಡ್ಬೇಕಂತೇಳಿ ನಾನು ನೆಕ್ಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಆದರೆ ಇವಾಗ ಪ್ರೈಸ್ ಆ್ಯಡ್ ಮಾಡುವಾಗ ಇದು ಮಾತ್ರ ನಿಮ್ಮ ತಲೆಯಲ್ಲಿ ಇರಲೇಬೇಕು. ಏನು ರಿಟರ್ನ್ ಅಮೌಂಟು ಕೂಡ ಇದರಲ್ಲಿ ಆ್ಯಡ್ ಮಾಡಿ. ಒಂದೇನು ಮೊದಲನೇದು ನಿಮ್ಮ ಸಾರಿ ಮಟೀರಿಯಲ್ ಏನಿರ್ತೈತೆ ನೋಡಿರಿ, ಅದ್ರ ಪ್ರೈಸು ಪ್ಲಸ್ ನಿಮ್ಮ ಲಾಭ ಮತ್ತು ಪ್ಲಸ್ ರಿಟರ್ನ್ ಅಮೌಂಟ್, ಈ ಮೂರು ಕೂಡ ನೀವು ಆ್ಯಡ್ ಮಾಡುವಂಥ ಪ್ರೈಸಲ್ಲಿ ಇರಲೇಬೇಕು. Okay, next wrong defective return items. ಇದೇನು ಗೊತ್ತಾ, ಮೀಶೋ ಪ್ರೈಸ್ಗಿಂತ ಈ ರೇಟ್ನ ಸ್ವಲ್ಪ ಕಡಿಮೆನೇ ಹಾಕೋಬೇಕು. ನಾನು ಆಲ್ಮೋಸ್ಟ್ ಒಂದು 9 ರುಪೀಸ್ ಅಥವಾ 10 ರುಪೀಸ್ ಕಡಿಮೆ ಹಾಕ್ತೀನಿ. ಮೇಲೆ meesho price 520 rupees ಹಾಕಿದ್ದೀನಲ್ವ, ಇದನ್ನು 510 ರುಪೀಸ್ ಹಾಕ್ತೀನಿ ಅಥವಾ 515 ರುಪೀಸ್, ಅದಕ್ಕಿಂತ ಒಂದು 5 ರುಪೀಸ್ ಕಡಿಮೆ ಹಾಕ್ತೀನಿ. ಆ್ಯಂಡ್ MRP ಇದನ್ನು ಕೆಲವೊಂದಿಷ್ಟು ಜನ ನಂಗೆ ಸ್ಕ್ರೀನ್ಶಾಟ್ ಕಳಿಸಿದ್ರಿ, ಈ ರೀತಿ ಬರ್ತಾ ಇದೆ, ನನಗೆ ಗೊತ್ತಾಗ್ತಿಲ್ಲ ಅದನ್ನು ಅಪ್ಲೋಡ್ ಮಾಡೋದು ಅಂತೇಳಿ. ಇದು MRP ಏನಂದ್ರೆ ಮೀಶೋ ಪ್ರೈಸು ಮತ್ತು ರಾಂಗ್ ಡಿಫೆಕ್ಟಿವ್ ಪ್ರೈಸ್ ಏನಿರ್ತೈತೆ ನೋಡಿರಿ, ಅದಕ್ಕಿಂತ ಇದು ಜಾಸ್ತಿ ಇರಬೇಕು, ಓಕೆನಾ? ಅದಕ್ಕಿಂತ ಜಾಸ್ತಿ ಇದ್ದರೆ ಮಾತ್ರ ಇದು ತೊಗೊಳ್ತೈತಿ, ಇಲ್ಲಾಂದ್ರೆ ರೆಡ್ ಲೈನಲ್ಲಿ ಬಂದುಬಿಡ್ತೈತಿ. ಏನಂತ ಬರುತ್ತೆ ನೋಡಿರಿ, ಕಡಿಮೆ ಹಾಕಿ ನೋಡಿರಿ, ಗೊತ್ತಾಗುತ್ತೆ ನಿಮ್ಗೆ ಏನು ಬರುತ್ತಂತ. ಅದು ಅಪ್ಲೋಡ್ ತೊಗೊಳ್ಳೋದೇ ಇಲ್ಲ, ಓಕೆನಾ? MRP price ಯಾವಾಗಲೂ ಜಾಸ್ತಿನೇ ಹಾಕಬೇಕು. ಎಷ್ಟು ಹಾಕ್ತೀರಿ? ಇದು meesho price 520 rupees ಹಾಕಿದ್ದೀರಲ್ವಾ, MRP ಪ್ರೈಸ್ನ 700 ಈ ಥರ ಹಾಕ್ಬೋದು. ಅದಕ್ಕಿಂತ ಜಾಸ್ತಿನೇ ಹಾಕಬೇಕು. ನೀವು 1000 ಹಾಕ್ತೀನಿ ಅಂದರೆ 1000 ರುಪೀಸು ಹಾಕ್ಬೋದು. ಓಕೆ, ನಾನಿಲ್ಲಿ ಜಸ್ಟ್ 700 ರುಪೀಸ್ ಮಾತ್ರ ಹಾಕ್ತೀನಿ. ಇನ್ನು ನೆಕ್ಸ್ಟು ಏನಿದು, ನೆಕ್ಸ್ಟು ಕಂಟ್ರಿ ಆಫ್ ಒರಿಜಿನ್, ಅಂದರೆ ನೀವು ಯಾವ ಕಂಟ್ರಿಲಿಂದ ಬಿಲಾಂಗ್ ಮಾಡ್ತೀರ. ನಮ್ಮದು ಇಂಡಿಯಾ, ನಾವು ಇಂಡಿಯಾಲಿಂದ ಬಿಲಾಂಗ್ ಮಾಡ್ತೀವಿ. ಆ್ಯಂಡ್ ಇಲ್ಲಿ ಮ್ಯಾನುಫ್ಯಾಕ್ಚರರ್ ನೇಮ್ ಅಂತ ಏನಿದೆ ನೋಡಿ, ಅದು ನಿಮ್ಮ ಕಲೆಕ್ಷನ್ ನೇಮ್ನೇ ಹಾಕಿ. ನೀವು ಮ್ಯಾನುಫ್ಯಾಕ್ಚರರ್ ಯಾರು ಇರ್ತಾರೋ ಅವ್ರದ್ದೇ ನೇಮ್ ಹಾಕ್ಬೇಕಂತ ಏನು ರೂಲ್ಸ್ ಇಲ್ಲ, ಓಕೆನಾ? ಏನಿದೆ ನಂದು shop name Atharva N collections ಇದೆ, Atharva N collections. Okay, next manufacturer address. ನಾನು ಅಡ್ರೆಸ್ ಏನು ಮೆನ್ಷನ್ ಮಾಡಲ್ಲ, ಇಲ್ಲಿನೂ as it is Atharva N collections ಅಂತಾನೆ ಹಾಕ್ತೀನಿ. ಓಕೆ, ಆ್ಯಂಡ್ ಇಲ್ಲಿ ಮ್ಯಾನುಫ್ಯಾಕ್ಚರರ್ ಪಿನ್ ಕೋಡ್, ನಿಮ್ದೇನು ಪಿನ್ ಕೋಡ್ ಬರ್ತೈತಿ ಅದನ್ನು ಹಾಕ್ರಿ. ನಾನಿಲ್ಲಿ ನಮ್ಮದು ಡಿಸ್ಟ್ರಿಕ್ಟ್ ಪಿನ್ ಕೋಡ್ ಏನು ಬರ್ತೈತಿ ಅದು ಹಾಕ್ತೀನಿ, 3234. ಓಕೆ, ನೆಕ್ಸ್ಟ್ ಪ್ಯಾಕರ್ ನೇಮು, ನಿಮ್ಮ ನೇಮ್ ಏನು, ನಿಮ್ಮ ನೇಮ್ ಡೈರೆಕ್ಟಾಗಿ ನಿಮ್ಮ ಹೆಸರು ಏನಿರ್ತೈತೆ ಅದನ್ನು ಹೆಸರು ಕೊಡ್ಬೋದು. ನನ್ನ ಹೆಸರು ಶ್ವೇತಾ, ನಾನು ಶ್ವೇತಾ ಅಂತ ಕೊಡೋಲ್ಲ, ನಾನು ಮತ್ತೆ ನನ್ನ ಕಲೆಕ್ಷನ್ ನೇಮೇ ಕೊಡ್ತೀನಿ, ಅಥರ್ವ ಎನ್ ಕಲೆಕ್ಷನ್ಸ್ ಅಂತೇಳಿ.
ಓಕೆ, ನೆಕ್ಸ್ಟು ಪ್ಯಾಕರ್ ಡೀಟೇಲ್ಸು. ಮತ್ತು ವಾಪಸ್ ಇದನ್ನು ಮತ್ತೆ ಇನ್ನೊಂದು ಸರ್ತಿ ಫಿಲ್ ಮಾಡೋ ಅವಶ್ಯಕತೆ ಇಲ್ಲ. ಸೇಮ್ ಆ್ಯಸ್ ಮ್ಯಾನುಫ್ಯಾಕ್ಚರರ್ ಡೀಟೇಲ್ಸ್ ಅಂತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು. ಇವಾಗ ನೆಕ್ಸ್ಟ್ ಅಂತ ಆಪ್ಷನ್ ಓಪನ್ ಆಗ್ತೈತಿ, ಮತ್ತು ನೆಕ್ಸ್ಟ್ ಕ್ಲಿಕ್ ಮಾಡಿರಿ. ಓಕೆ, ಸ್ಟೈಲ್ ಕೋಡ್ ಇದನ್ನು ನೀವೇ ಕೊಟ್ಕೊಳ್ಬೋದು. ನಿಮಗೆ ಆರ್ಡರ್ ಬರುತ್ತಲ್ವ, ಅದು ಆರ್ಡರ್ ಬಂದಮೇಲೆ ಇದೇ ಪರ್ಟಿಕ್ಯುಲರ್, ಈಗ ನಿಮ್ಮ ಹತ್ರ ಸಾಕಷ್ಟು ಸಾರಿಗಳಿರ್ತವೆ, ಕಲರ್ ಕಲರ್ ಇರ್ತವೆ, ಡಿಸೈನ್ ಡಿಸೈನ್ ಬೇರೆ ಬೇರೆ ಇರ್ತವೆ. ಅದ್ರೊಳಗೆ ನೀವು ಪರ್ಟಿಕ್ಯುಲರಾಗಿ ನಿಮಗೆ ಯಾವ ಸಾರಿ ಆರ್ಡರ್ ಬಂದೈತೆ ಅಂತ ಈಸಿಯಾಗಿ ಐಡೆಂಟಿಫೈ ಮಾಡಬೇಕಲ್ವ. ಸೊ ಹಾಗಾಗಿ ಇದು ನಾನು ಒನ್ ಬ್ಲ್ಯಾಕ್ ಕಲರಲ್ಲಿ ಸಾರಿ ಕೊಡ್ತಿದ್ದೀನಲ್ವ, ಇದನ್ನು ಯಾವ ರೀತಿ ಕೊಡ್ತೀನಿ ಅಂದರೆ pin code, I mean style code 001 ಮತ್ತು ಒಂದು ಡಾಟ್ ಇಟ್ಟು, ಇದು ಯಾವ ಕಲರಲ್ಲಿದೆ, ಬ್ಲ್ಯಾಕ್ ಕಲರಲ್ಲಿದೆ. ಓಕೆ, ಈ ಥರ ಕೊಡ್ತೀನಿ. ಮತ್ತು ನೆಕ್ಸ್ಟು ಬ್ಲೌಸ್ ಕಲರ್, ಅದು ರನ್ನಿಂಗ್ ಬ್ಲೌಸ್ ಐತಿ, ಇದು ಸಾರಿ ಬ್ಲ್ಯಾಕ್ ಇರೋದ್ರಿಂದ ಬ್ಲೌಸ್ ಕೂಡ ಬ್ಲ್ಯಾಕ್ ಕಲರ್ ಇರ್ತೈತಿ. ನಾನು ಬ್ಲ್ಯಾಕ್ ಕೊಡ್ತೀನಿ. ಇಲ್ಲ ನಿಮ್ದು ಯಾವುದಾದ್ರೂ ಕಾಂಟ್ರಾಸ್ಟ್ ಕಲರಲ್ಲಿ ಸ್ಯಾರೀಸ್ ಇತ್ತಂದ್ರೆ ಅದು ಯಾವ ಕಲರ್ ಸ್ಯಾರಿಗೆ ಯಾವ ಕಲರ್ ಬ್ಲೌಸ್ ಇದೆ ಅದನ್ನು ಕಲರ್ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡ್ಬೋದು. ಇಲ್ಲ ನೀವು ಸಪ್ರೇಟ್ ಬ್ಲೌಸ್ನ ಕೊಡ್ತಾ ಇದ್ದೀರಿ ಅನ್ನೋದಾದರೆ ಅದು ಸಪ್ರೇಟ್ ಬ್ಲೌಸು ಯಾವ ಕಲರಲ್ಲಿದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನು ಜಸ್ಟ್ ಬ್ಲೌಸ್ ಕಲರ್ ಮಾತ್ರ ಹಾಕಿ ನೆಕ್ಸ್ಟ್ ಕೊಡ್ತೀನಿ ಇವಾಗ. ನೆಕ್ಸ್ಟ್ ಇವಾಗ ಇನ್ವೆಂಟ್ರಿ. ಏನಿದು ಇನ್ವೆಂಟ್ರಿ ನೋಡಿದ ತಕ್ಷಣ ನಮಗೇನು ಅನ್ಸ್ಬಿಡ್ತೈತಿ, ಏನಪ್ಪ ಇದು ಹೊಸ ವರ್ಡ್ ಯೂಸ್ ಮಾಡ್ಯಾರ ಅಂತೇಳಿ. ಬಟ್ ಒಂದು ಸೆಕೆಂಡ್ ಕಾಲ್ ಬಂತು. ಬಟ್ ಇನ್ವೆಂಟ್ರಿ ಏನಂದ್ರೆ ಇದು ನಿಮ್ಮ ಹತ್ರ ಎಷ್ಟು ಸ್ಟಾಕ್ ಇರುತ್ತೆ ನೋಡ್ರಿ. ಇವಾಗ ಈ ಬ್ಲ್ಯಾಕ್ ಸೀರೆನಲ್ಲಿ ನನ್ನ ಹತ್ರ ಒಂದೇ ಪೀಸ್ ಇರೋದು, ಉಳಿದಿದ್ವೆಲ್ಲ ಮತ್ತೆ ಬೇರೆ ಬೇರೆ ಕಲರ್ಸ್ ಇದಾವೆ. ಓಕೆನಾ? ಅದಕ್ಕೆ ನಾನು ಏನು ಮಾಡ್ತೀನಿ, ಇದು ಒಂದೇ ಕಲರ್ ಇದೆ ಅಲ್ವಾ, ನನ್ನ ಹತ್ರ ಒಂದೇ ಸಾರಿ ಇದೆ. ಸೊ ಇನ್ವೆಂಟ್ರಿ 1 ಅಂತ ಮಾತ್ರ ಹಾಕ್ತೀನಿ. SKU ID ಏನಿದೆ ನೋಡಿ, ಅಲ್ಲಿ ಏನು ಮೆನ್ಷನ್ ಮಾಡಲ್ಲ ನಾನು, ಅದನ್ನು ಖಾಲಿ ಬಿಟ್ಟಿರ್ತೀನಿ. ನೆಕ್ಸ್ಟ್ ರಿವ್ಯೂ ಅಂತಿದೆಯಲ್ಲ, ಇದು ರಿವ್ಯೂ. ಓಕೆ, ಇದು ನಾನು ನನಗೆ ಗೊತ್ತಿರೋವಂಥ ರೀತಿನಲ್ಲಿ ನಾನು ಯಾವ ರೀತಿ catalogs upload ಮಾಡ್ತಾಯಿದ್ದೀನಿ ಆ ರೀತಿ ಮಾತ್ರ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಅಕಸ್ಮಾತ್ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನೀವು meesho app ಇನ್ನೂ ವೀಡಿಯೋಸ್ ಇದ್ದಾವೆ, ನೀವು ಯಾವ ರೀತಿ catalogs upload ಮಾಡೋದಂತೇಳಿ ನಿಮಗೆ ಡೌಟ್ ಇದ್ದರೆ ನೀವು ಅಲ್ಲಿ ಚೆಕ್ ಮಾಡಿಕೊಂಡು ಒಂದು ಸರ್ತಿ ಕ್ಲಾರಿಫೈ ಮಾಡಿಕೊಂಡು ಆದಮೇಲೆ ನೀವು catalogs upload ಮಾಡಿ. ನಾನು ಹೇಳಿದ್ದೆ ಫೈನಲ್ ಅಂತ ನಾನು ಹೇಳಲ್ಲ, ನಾನು ಹೇಳೋದ್ರಲ್ಲೂ ಸ್ವಲ್ಪ ಮಿಸ್ಟೇಕ್ಸ್ ಇರ್ಬೋದು, ಇರಲ್ಲ ಅಂತ ಹೇಳಲ್ಲ. ಎಲ್ಲೋ ಒಂದೆರಡು ಕಡೆ ನಾನು ಕೂಡ ಮಿಸ್ಟೇಕ್ ಮಾಡಿರ್ಬೋದು. ಓಕೆನಾ? ಆದರೆ ಆಲ್ಮೋಸ್ಟ್ ನಾನು ಇದೇ ಥರನೇ ಅಪ್ಲೋಡ್ ಮಾಡಿನೇ ಇದುವರೆಗೂ ಮೀಶೋನ ರನ್ ಮಾಡ್ತಾ ಇರೋದು, ಅದರಲ್ಲಿ ಆರ್ಡರ್ಸ್ನ ಕ್ಲೈಮ್ ಮಾಡ್ಕೊಳ್ತಾ ಇರೋದು. ನೀವು ಕೂಡ ಇದೇ ರೀತಿ ಫಾಲೋ ಮಾಡೋದಾದರೆ ಮಾಡಿ. ಇಲ್ಲ ಇನ್ನೂ ನಾವು SKU ID ಏನು, ಇನ್ನೊಂದೇನು ಮುನ್ನೊಂದೇನು ಎಲ್ಲ ಕಂಪ್ಲೀಟಾಗಿ ತಿಳ್ಕೊತೀನಿ ಅಂದ್ರೆ meesho app ಒಳಗೆ ಆಲ್ರೆಡಿ ವೀಡಿಯೋಸ್ ಅದಾವೆ, ಒಂದು ಇದೆ ಯಾವ ರೀತಿ ನೀವು catalogs upload ಮಾಡೋದಂತೇಳಿ, ಅದನ್ನು ನೀವು ನೋಡೋದಿದ್ರೆ ನೋಡ್ಕೊಳ್ಬೋದು. ಓಕೆನಾ? ನೆಕ್ಸ್ಟು ನೀವು ಏನೇನು ಡೀಟೇಲ್ಸ್ನ ಫಿಲ್ ಮಾಡಿದ್ದೀರಿ ಅದು ನಿಮಗೆ ಈ ರೀತಿನಲ್ಲಿ ಶೋ ಆಗ್ತಾ ಇರ್ತೈತಿ. ಓಕೆ, ಇದನ್ನು ನೀವೀಗ ಸಬ್ಮಿಟ್ ಮಾಡಬೇಕು. ಏನಾದರೂ ಕರೆಕ್ಷನ್ಸ್ ಮಾಡೋದಿದ್ದರೆ ಎಡಿಟ್ ಮೇಲೆ ಕ್ಲಿಕ್ ಮಾಡಿ ಕರೆಕ್ಷನ್ ಮಾಡ್ಕೊಳ್ಬೋದು, ಇಲ್ಲ ಡೈರೆಕ್ಟಾಗಿ ನೀವು ಸಬ್ಮಿಟ್ನ ಮಾಡ್ಬೋದು. ಓಕೆ, ಸಬ್ಮಿಟ್ ಮಾಡಿದ ಮೇಲೆ QC in progress ಅಂತ ಬರ್ತೈತೆ ಅದು. ಓಕೆ, QC in progress ಅಂತ ಎದಕ್ಕೆ ಬರ್ತೈತೆ ಅಂದ್ರೆ ಅವರು ನಿಮ್ಮ ಪ್ರಾಡಕ್ಟನ್ನ ಆ್ಯಕ್ಟಿವ್ ಮಾಡ್ತಾ ಇದ್ದಾರೆ ಆ್ಯಂಡ್ ವೆರಿಫೈ ಮಾಡ್ತಾ ಇದ್ದಾರೆ. ಇವರು ಕರೆಕ್ಟಾಗಿ ಮೀಶೋ ರೂಲ್ಸ್ನ ಫಾಲೋ ಮಾಡಿದಾರೋ ಇಲ್ವೋ, ಬ್ಯಾಕ್ಗ್ರೌಂಡ್ ಕರೆಕ್ಟಾಗಿ ಇದೇನೋ ಇಲ್ವೋ ಅಂತೇಳಿ ಚೆಕ್ ಮಾಡ್ತಾರೆ. ಸೊ ನೀವು ಕರೆಕ್ಟಾಗಿ ಫೋಟೋಸ್ನ ಅಪ್ಲೋಡ್ ಮಾಡಿತ್ತಂದ್ರೆ ಅದು ತೊಗೊಳ್ತೈತಿ, ಇಲ್ಲ ಅಂದರೆ QC error ಅಂತ ಬರ್ತೈತಿ. ಅದು ಬರಬಾರ್ದಂದ್ರೆ ಬ್ಯಾಕ್ಗ್ರೌಂಡ್ ಕ್ಲಿಯರ್ ಆಗಿರಬೇಕು, ಪ್ಲೇನ್ ಬ್ಯಾಕ್ಗ್ರೌಂಡ್ ಇರಬೇಕು. ನೀವು ಕಲರ್ದು ಬೇಕಿದ್ರೆ ತೊಗೋಬೋದು, ವೈಟ್ ಇಲ್ಲಾಂದ್ರೆ ವೈಟ್ ಬ್ಯಾಕ್ಗ್ರೌಂಡನ್ನ ಬಳಸ್ಕೋಬೋದು. ಓಕೆನಾ? ನಿಮ್ಮ ಬ್ಯಾಕ್ಗ್ರೌಂಡ್ ಕ್ಲಿಯರ್ ಇರಬೇಕಾಗ್ತೈತಿ, ಪ್ಲೇನ್ ಇರಬೇಕಾಗ್ತೈತಿ. ಓಕೆ, ಆ ಥರ ಇದ್ದರೆ ನಿಮ್ಗೆ QC error ಬರಲ್ಲ. ನೀವು ಒನ್ ಟೈಮು ಅದಿನ್ನೂ ಪ್ರೊಸೆಸ್ಸಲ್ಲಿ ಇರ್ತೈತಿ, ನೀವು ಒನ್ ಟೈಮ್ ಬ್ಯಾಕ್ ಹೋಗಿ ಮತ್ತೆ ವಾಪಸ್ ಇನ್ವೆಂಟ್ರಿಗೆ ಹೋಗಿ ಚೆಕ್ ಮಾಡ್ಕೊಳ್ಬೋದು. Okay, order QC in error ಅಂತ ಇರ್ತೈತಿ ನೋಡಿರಿ, ಸಾರಿ QC in progress ಅಂತ ಇರುತ್ತಲ್ವ, ಅದು QC pass ಅಂತ ಬರ್ತೈತಿ. QC pass ಅಂತ ಬಂತಂದ್ರೆ ನಿಮ್ದು ಆರ್ಡರ್, I mean ನೀವು ಹಾಕಿರುವಂಥ ಕ್ಯಾಟ್ಲಾಗ್ ಆ್ಯಕ್ಟಿವ್ ಆಗಿದೆ, ಇದು ಕಸ್ಟಮರ್ಸ್ಗೆ ಶೋ ಆಗುತ್ತೆ ಅಂತ ಅರ್ಥ. ಓಕೆನಾ? ಇದನ್ನು ಏನು ಮಾಡ್ಬೋದು ನೀವು, ಮತ್ತೆ ಇನ್ವೆಂಟ್ರಿನಲ್ಲಿ ಹೋಗಿ ವ್ಯೂ ಇನ್ ಇನ್ವೆಂಟ್ರಿ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಮದು ಏನು ಕ್ಯಾಟ್ಲಾಗ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ, ಕ್ಲಿಕ್ ಮಾಡಿ ಜೂಮ್ ಮಾಡಿ, ಅಲ್ಲಿ ನಿಮಗೆ ಒಂದು ಆರ್ಡರ್ನ ID ಕಾಣಿಸ್ತಿರ್ತೈತಿ. ಯಾವುದು S ಅಂತ ಇದ್ದು ಮುಂದೆ ಕೆಲವೊಂದಿಷ್ಟು ನಂಬರ್ಸ್ ಕೊಟ್ಟಿರ್ತಾರೆ. ಓಕೆ, ಇಲ್ಲಿ ಡಿಸ್ಪ್ಲೇ ಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ, ಆ ರೀತಿ ನಂಬರ್ಸ್ ಕೊಟ್ಟಿರ್ತಾರೆ. ಆ ನಂಬರ್ನ ನೀವು ಹೋಗಿ meesho ಆ್ಯಪಲ್ಲಿ ನಾರ್ಮಲ್ ಆ್ಯಪ್ ಓಪನ್ ಮಾಡಿಕೊಂಡು, ಸಪ್ಲೈಯರ್ ಅಕೌಂಟಲ್ಲ ಬೇರೆ ನಾರ್ಮಲ್ ಮೀಶೋ ಬರ್ತೈತಲ್ಲ, ಅದನ್ನು ಹೇಗೆ ಓಪನ್ ಮಾಡ್ಕೊಳ್ಳೋದು ಅಂತೇಳಿ ನಾನು ಆಲ್ರೆಡಿ ತೋರಿಸಿದ್ದೀನಿ ನಿಮ್ಗೆ. ಓಕೆ, ಅಲ್ಲಿ ಹೋಗಿ ಆ ನಂಬರ್ನ ನೀವು ಆ್ಯಡ್ ಮಾಡಿದಾಗ ನೀವು ಅಪ್ಲೋಡ್ ಮಾಡಿದಂಥ ಕ್ಯಾಟ್ಲಾಗು ನಿಮಗೆ ಶೋ ಆಗ್ತಿರ್ತೈತಿ. ನೀವು ಇದನ್ನು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆ, ಗ್ರೂಪ್ಗೆ ಶೇರ್ ಮಾಡ್ಕೊಳ್ಬೋದು. ಓಕೆನಾ? ಓಕೆ, ಇದು ಕಂಪ್ಲೀಟಾಗಿ ನೀವು ಯಾವ ರೀತಿಯಲ್ಲಿ meesho ಆ್ಯಪ್ಗೆ catalogsನ upload ಮಾಡೋದು ಅಂತ ವಿಡಿಯೋ ಆಯಿತು. ನಿನ್ನೆ ವಿಡಿಯೋನಲ್ಲಿ ಯಾವ ರೀತಿ ಪ್ರಾಡಕ್ಟ್ನ ಚೂಸ್ ಮಾಡ್ಕೊಳ್ಬೇಕಂತ ಹೇಳಿದ್ದೆ, ಇವತ್ತು ನಾನು ಪ್ರಾಡಕ್ಟ್ನ ಯಾವ ರೀತಿ upload ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಯಾವ ಡೌಟ್ ಮೇಲೆ ಜಾಸ್ತಿ ಕಮೆಂಟ್ಸ್ ಬಂದಿರುತ್ತಾ ಆ ವಿಡಿಯೋನ ನಾನು ನೆಕ್ಸ್ಟ್ ಮಾಡ್ತೀನಿ. ಓಕೆನಾ? ಮೋರ್ ಅಪ್ಡೇಟ್ಸ್ಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಯಾರಿಗಾದರೂ ನಿಮ್ಮ ಫ್ರೆಂಡ್ಸ್ಗೆ ಇದೇ ಥರ ಡೌಟ್ಸ್ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮೋರ್ ಅಪ್ಡೇಟ್ಸ್ಗಾಗಿ ಇನ್ಸ್ಟಾನಲ್ಲಿ ಫಾಲೋ ಮಾಡಿ ಆ್ಯಂಡ್ ಅಲ್ಲಿ ಕೂಡ ಅಪ್ಡೇಟ್ಸ್ನ ನಾನು ಕೊಡ್ತಾ ಇರ್ತೀನಿ. ಓಕೆನಾ? ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲೇ ಕಮೆಂಟ್ ಮಾಡಿ ವಿಡಿಯೋ ಕೆಳಗಡೆ, ಅಥವಾ ಇನ್ಸ್ಟಾನಲ್ಲಿ ನೀವು ನನಗೆ ಪರ್ಸ್ನಲಾಗಿ DM ಮಾಡ್ಬೋದು. ನಾನು ಖಂಡಿತ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಓಕೆನಾ? Thank you.